ಒಂದು ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಯತ್ರ ನಾರ್ಯೇಷು ಪೂಜ್ಯಂತೆ ತತ್ರ ರಮಂತೆ ದೇವತಾಹ ಅಂತಾರೆ. ಎಲ್ಲಿ ಒಂದು ಮನೆಯಲ್ಲಿ ಒಂದು ಹೆಣ್ಮಗು ಅಥವಾ ಒಂದು ಹೆಣ್ಣು ಸಂತೋಷವಾಗಿರ್ತಾಳೋ ಆ ಮನೆಯಲ್ಲಿ ಲಕ್ಷ್ಮಿ ತಾಂಡವಾಡ್ತಿರ್ತಾಳಂತೆ. ಆ ಮನೆ ತುಂಬಾನೇ ಬೇಗ ಸಮೃದ್ಧಿ ಆಗತ್ತಂತೆ. ಆದ್ರೆ ಅಂತ ಹೆಣ್ಣಿಗೆ ಸಿಗ್ಬೇಕಾಗಿರೋ ಮಾನ್ಯತೆ ಸಿಗ್ತಾ ಇದೆಯಾ? ಹೆಣ್ಣು ಎಲ್ಲೋ ಈ ಸಮಾಜದಲ್ಲಿ ತನ್ನ ಸ್ಥಾನವನ್ನ ತಾನು ಕಳ್ಕೊತಾ ಇದ್ದಾಳ? ಯಾಕೆ ಮೊದ್ಲು ಹೆಣ್ಣಿಗೆ ಸಿಗ್ತಾ ಇದ್ದ ಬೆಲೆ ಈಗ ಸಿಗ್ತಾ ಇಲ್ಲ? ನೋಡಿ, ಒಂದು ಹೆಣ್ಣು ಅಂತ ಕೂಡ್ಲೆ ಸಮಾಜ ಆಗಿರ್ಲಿ ಮನೆಯವರಾಗಿರ್ಲಿ ಅವಳ ಮೇಲೆ ಎಕ್ಸ್ಪೆಕ್ಟೇಷನ್ ಅನ್ನ ತುಂಬಾನೇ ಹೆಚ್ಚಾಗಿಟ್ಬಿಡ್ತಾರೆ. ಒಂದು ಹೆಣ್ಮಕ್ಳನ್ನ ನಾವು ಹೇಗೆ ಬೆಳೆಸ್ತೀವಪ್ಪ ಅಂತ ಹೇಳಿದ್ರೆ, ನೀನು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲ್ಸ ಸಿಗತ್ತೆ ಅಂತಲ್ಲ, ಚೆನ್ನಾಗಿ ಓದ್ಬೇಕು, ಸಣ್ಣ ಇರ್ಬೇಕು, ಇಷ್ಟೇ ಉದ್ದ ಇರ್ಬೇಕು, ಇಷ್ಟೇ ಅಗಲ ಇರ್ಬೇಕು, ಹೀಗಿದ್ರೆ ಮಾತ್ರ ನಿನ್ನನ್ನ ಒಬ್ಬ ಒಳ್ಳೆ ಮನೆಯವರು ಮದ್ವೆ ಮಾಡ್ಕೊಂಡು ಹೋಗ್ತಾರೆ, ನೀನು ಮದ್ವೆ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರ್ತೀಯ, ಸುಖವಾಗಿರ್ತೀಯ, ನೆಮ್ಮದಿಯಾಗಿರ್ತೀಯ ಅಂತ. ಆದ್ರೆ ಹೆಣ್ಮಕ್ಳಿಗೆ ತನಗೆ ಬೇಕಾದ ಸ್ವಾತಂತ್ರ್ಯವನ್ನ ನಾವು ಕೊಡ್ತಿದೀವ? ಆಕೆ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕಾದ್ರೂ ಸಾವಿರ ಪ್ರಶ್ನೆಯನ್ನ ಕೇಳ್ತೀವಿ. ಇವತ್ತು ಕೂಡ ನಾವು 21ನೇ ಶತಮಾನದಲ್ಲಿದ್ದೀವಿ, ಆದ್ರೂ ಕೂಡ ಒಂದು ಹೆಣ್ಣಿಗೆ ಸಿಗ್ಬೇಕಾದ ಸ್ವಾತಂತ್ರ್ಯ ಖಂಡಿತವಾಗ್ಲೂ ಸಿಕ್ಕಿಲ್ಲ. ಯಾಕೆ ಪ್ರತಿಯೊಬ್ರು ಹೆಣ್ಣನ್ನ ಒಂದು ಆಬ್ಜೆಕ್ಟ್ ಆಗಿ ನೋಡ್ತಾರೆ? ನೋಡಿ, ನಮ್ಮ ಮೂವಿ ಇಂಡಸ್ಟ್ರಿಯಲ್ಲೂ ಅಷ್ಟೇ ಹೆಣ್ಣನ್ನ ಒಂದು ವಸ್ತುವಿನ ರೀತಿಯಾಗಿ ತೋರಿಸ್ತಾ ಹೋಗ್ತಾರೆ. ಹೆಣ್ಣಂದ್ರೆ ಹೀಗೆ ಇರಬೇಕು, ಇಷ್ಟೇ ಸಣ್ಣ ಇರಬೇಕು, ಬೆಳ್ಳಕ್ಕಿರ್ಬೇಕು, ಸೊಂಟ ಇಷ್ಟೇ ಅಗಲ ಇರಬೇಕು, ಹೀಗೆಲ್ಲ ನಾವು ಒಂದು ಕಟ್ಟುಪಾಡನ್ನು ಹಾಕೊಂಡ್ತಾ ಬರ್ತೀವಿ. ನೋಡಿ, ಇವತ್ತು ಅಷ್ಟೇ ಗಂಡ್ಮಕ್ಳಿಗೂ ಹೆಣ್ಮಕ್ಳಿಗೂ ಕಾನ್ಫಿಡೆನ್ಸ್ ಅನ್ನ ನೋಡಿದ್ರೆ ಹೆಣ್ಮಕ್ಳಿಗೆ ತುಂಬಾನೇ ಕಮ್ಮಿ ಕಾನ್ಫಿಡೆನ್ಸ್ ಇರುತ್ತೆ. ಎಷ್ಟು ಜನ ಹೆಣ್ಮಕ್ಳು ನಾವು ಮೇಕಪ್ ಇಲ್ಲದೆ ಆಚೆ ಬರ್ತೀವಿ, ಎಷ್ಟು ಜನ ನಮ್ಮನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಹೇಗಿದೀವೋ ಹಾಗೆ ಬರ್ತೀವಿ? ಇಲ್ಲ. ನಾವೇನ್ ಮಾಡ್ತೀವಿ, ನಮ್ಗೆ ನಾವು ಒಂದು ಸ್ಟ್ಯಾಂಡರ್ಡ್ ಅನ್ನ ಇಟ್ಕೊಂಡ್ಬಿಡ್ತೀವಿ. ನಮ್ಮ ಜೀವನ ಇಡೀ ಆ ಸ್ಟ್ಯಾಂಡರ್ಡಿಗೋಸ್ಕರ ಮೀಟ್ ಆಗೋಕ್ಕೋಸ್ಕರ ಹೋರಾಡ್ತಾನೆ ಇರ್ತೀವಿ. ಆದ್ರೆ ಯಾವಾಗ ನಾವು ಆ ಸ್ಟ್ಯಾಂಡರ್ಡ್ ಅನ್ನ ರೀಚ್ ಆಗ್ಲಿಕ್ಕೆ ಸಾಧ್ಯ ಇಲ್ವೋ ಆಗ ನಮ್ಮ ಕಾನ್ಫಿಡೆನ್ಸ್ ಕುಗ್ತಾ ಹೋಗುತ್ತೆ. ಇವತ್ತು ನೋಡಿ, ನಿಮ್ಮ ತಾಯಿಗಾಗಿರ್ಬೋದು ಅಥವಾ ಹೌಸ್ ವೈಫಲ್ಲಿ ಕಾನ್ಫಿಡೆನ್ಸ್ ಇರಲ್ಲ, ಸೆಲ್ಫ್ ಎಸ್ಟೀಮ್ ಇರಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆಕೆಯ ಒಂದು ಎಕ್ಸಿಸ್ಟೆನ್ಸೇ ಮನೆಯಲ್ಲಿ ಯಾರು ನೋಡ್ತಾ ಇರಲ್ಲ. ಈಗ ಒಂದು ಹೆಣ್ಣು ಬೆಳಿಬೇಕಾದ್ರೆ ತಂದೆ ಮನೇಲಿದ್ರೆ ಏನು, ಮದ್ವೆ ಆಗಿಲ್ಲ ಅಂತ ಹೇಳಿದ್ರೆ ಆ ಹೆಣ್ಣು ಅವ್ಳು ದುಡಿತಾ ಇರ್ಲಿ, ಏನೇ ಮಾಡ್ತಾ ಇರ್ಲಿ, ತಂದೆ ತಾಯಿ ಅವಳನ್ನ ಒಂದು ಬರ್ಡನ್ ಆಗಿ ನೋಡ್ತಾ ಇರ್ತಾರೆ. ಅದೇ ಗಂಡನ ಮನೆಗೆ ಹೋದಾಗ ಆಕೆ ಕೆಲ್ಸ ಮಾಡ್ತಾ ಇದ್ರೆ ಮನೆ ಕಡೆ ಜವಾಬ್ದಾರಿ ಇಲ್ಲ, ಎಂತ ಬೇಜವಾಬ್ದಾರಿ ಹೆಂಗಸು, ಆಚೆ ಹೋಗಿ ಕೆಲ್ಸ ಮಾಡ್ತಾಳೆ, ಅತ್ತೆ ಮಾವನ್ನ ನೋಡಲ್ಲ, ಮಕ್ಕಳನ್ನ ನೋಡಲ್ಲ, ಗಂಡನ್ನ ನೋಡಲ್ಲ ಅಂತ. ಅದೇ ಒಂದು ಹೆಣ್ಣು ಹೌಸ್ ವೈಫ್ ಆಗಿದ್ರೆ ಆಕೆ ಏನಕ್ಕೂ ಪ್ರಯೋಜನ ಇಲ್ಲ, ಮನೆ ನೋಡ್ಕೊಳ್ಳೋದೇನ್ ದೊಡ್ಡ ಕೆಲ್ಸನ, ಒಂದ್ ಮನೆನ ನಿಭಾಯಿಸಿದ್ರೆ ಎಷ್ಟೊತ್ತಾಗ್ಬಿಡೋದಪ್ಪ, ಯಾವಾಗ್ಲೂ ಮಲ್ಗಿರ್ತಾಳೆ, ಮೊಬೈಲ್ ನೋಡ್ತಾ ಇರ್ತಾಳೆ, ಏನು ಕೆಲ್ಸ ಮಾಡಲ್ಲ ಅಂತ ಅವಳನ್ನ ಹೀಯಾಳಿಸ್ತಿರ್ತೀವಿ. ಆದ್ರೆ ಆಕೆ ಪಡೋ ಕಷ್ಟ ಆಕೆಗೆ ಮಾತ್ರ ಗೊತ್ತಿರತ್ತೆ. ನೋಡಿ, ಮನೆಯಲ್ಲಿ ಉಪ್ಪು ಹಾಕಿಲ್ಲ ಅಂತ ಹೇಳಿದ್ರೆ ತಕ್ಷಣನೇ ಮನೇಲಿ ರಂಪಾಟ ಮಾಡ್ಬಿಡ್ತೀರ ಅಡ್ಗೆಗೆ. ಆದ್ರೆ ಆಕೆ ದಿನಾಗ್ಲೂ ಚೆನ್ನಾಗಿ ಅಡಿಗೆ ಮಾಡ್ತಾ ಇರ್ತಾಳೆ, ನಿಮ್ಗೋಸ್ಕರ ಪ್ರೀತಿಯಿಂದ ಅಡಿಗೆ ಮಾಡಿರ್ತಾಳೆ. ಯಾವತ್ತಾದ್ರೂ ನೀವು ಅದನ್ನ ಅಪ್ರಿಷಿಯೇಟ್ ಮಾಡಿದೀರಾ?
ಅಥವಾ ಮದ್ವೆಗೆ ಮುಂಚೆ ನಿಮ್ಮ ಹೆಂಡ್ತಿನ ಎಷ್ಟು ಹಿಂಬಾಲಿಸ್ತಿದ್ರಿ, ಎಷ್ಟು ಅಟೆನ್ಷನ್ ಕೊಡ್ತಾ ಇದ್ರಿ, ಆಕೆ ಒಂದ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದ್ರು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ರಿ. ಆದ್ರೆ ಇವಾಗ ಆಕೆ ಚೆನ್ನಾಗಿ ಕಾಣಿಸ್ತಾ ಇದ್ರು ಯಾವತ್ತಾದ್ರೂ ಕಾಂಪ್ಲಿಮೆಂಟ್ ಕೊಟ್ಟಿದ್ದೀರಾ? ಇಲ್ಲ. ಹಾಗಾಗಿ ಇಂತಹ ತಪ್ಪನ್ನ ಮಾಡಬೇಡಿ. ಯಾಕಂತಂದ್ರೆ ಒಂದು ಹೆಣ್ಣು ಎಷ್ಟು ಮುಖ್ಯ ಅಂತ ಹೇಳಿದ್ರೆ ಆಕೆ ತುಂಬಾನೇ ಪ್ರಕೃತಿಗೆ ಕ್ಲೋಸ್ ಆಗಿರ್ತಾಳೆ. ಅವಳನ್ನ ನೀವು ಎಷ್ಟು ನಿಮ್ಮ ಜೀವನದಲ್ಲಿ ಸಂತೋಷವಾಗಿ ಇಟ್ಕೊಂಡಿರ್ತೀರ, ನಿಮ್ಮ ಜೀವನ ಅಷ್ಟು ಸಮೃದ್ಧಿಯಾಗಿರುತ್ತೆ. ಯಾವತ್ತೂ ಅಷ್ಟೇ ಈ ಹೆಣ್ಮಕ್ಳ ಮೇಲೆ ಈ ಬರ್ಡನ್ ಅನ್ನ ಹಾಕ್ಲಿಕ್ಕೆ ಹೋಗ್ಬೇಡಿ. ಆಕೆ ಹೇಗಿರ್ತಾಳೋ ಹಾಗೆ ಅಕ್ಸೆಪ್ಟ್ ಮಾಡ್ತಾ ಹೋಗಿ. ಒಂದು ಹೆಣ್ಣು ಒಂದು ಡಿವೋರ್ಸ್ ಕೊಟ್ಲು ಅಂತ ಹೇಳಿದ್ರೆ ಆಕೆ ಕೆಟ್ಟ ಹೆಂಗಸು ಅಂತಲ್ಲ. ನೋಡಿ, ಎಷ್ಟೋ ಸತಿ ನಾನು ಹೇಳ್ತಾ ಇರ್ತೀನಿ, a dead daughter is better than divorce daughter ಅಂತ. ಎಷ್ಟೋ ಸತಿ ಒಂದು ಹೆಣ್ಣು ಆ ಮನೆಯಲ್ಲಿ ಕಷ್ಟ ಪಡೋಕ್ಕಾಗ್ತಾ ಇರಲ್ಲ, ಗಂಡನ ಕಿರ್ಕುಳ ಇರುತ್ತೆ, ಗಂಡ ಕುಡ್ಕಾಗಿರ್ಲಿ ಕೆಡ್ಕಾಗಿರ್ಲಿ ಮನೇಲಿ ಇರ್ಬೇಕಮ್ಮ, ನೀನ್ ಸಂಸಾರ ನಡೆಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆಕೆ ತನ್ನ ಮೇಲೆ ತನ್ನ ವಿಶ್ವಾಸವನ್ನ ಕಳ್ಕೊಂಡ್ಬಿಡ್ತಾಳೆ, ಸಮಾಜಕ್ಕಾಗಿ ಹೆದರ್ಕೋತಾಳೆ. ಈಗ್ಲೂ ಕೂಡ 21ನೇ ಶತಮಾನದಲ್ಲಿ ಇದೀವಿ, ಎಷ್ಟೋ ಜನ ಇಂಡಿಪೆಂಡೆಂಟ್ ಹೆಣ್ಮಕ್ಳು ಕೂಡ ಈಗ್ಲೂ ಗಂಡಂದ್ರ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವ್ ಯಾವತ್ತಾದ್ರೂ ಮಾತಾಡಕ್ಕೆ ಬಿಟ್ಟಿದೀವ? ಒಂದು ಹೆಣ್ಣು ಯಾವ ಭಾವನೆಯಲ್ಲಿ ಹೋಗ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ ಕೇಳಿದೀವ? ನಾನು ಹೆಣ್ಣು ಪರವಾಗಿ ಮಾತಾಡ್ತಾ ಇದ್ದೀನಿ ಅಥವಾ ನಾನು ಒಂದು ಫೆಮಿನಿಸ್ಟ್ ಅಂತಲ್ಲ, ಆದ್ರೂ ಕೂಡ ಈ ತಾರತಮ್ಯ ಯಾಕೆ ಹೆಣ್ಮಕ್ಳ ಮೇಲೆ? ಇವತ್ತು ನಾವು 21st ಸೆಂಚುರಿಯಲ್ಲಿ ಇದೀವಿ. ಹೆಣ್ಣು ಯಾವುದ್ರಲ್ಲಿ ಕಮ್ಮಿ ಇದ್ದಾಳೆ ಹೇಳಿ? ಒಂದು ಹೆಣ್ಣು ಒಂದು ಪೈಲಟ್ ಆಗಿದ್ದಾಳೆ, ಸೈಂಟಿಸ್ಟ್ ಆಗಿದ್ದಾಳೆ, ಇಂಥದ್ದಿಲ್ಲ ಅಂತ ಹೇಳಿಲ್ಲ, ದೇಶವನ್ನ ಆಳಿದ್ದಾಳೆ ಆ ಹೆಣ್ಣು. ಆದ್ರೆ ಕೂಡ ಆ ಹೆಣ್ಣಿನ ಮೇಲೆ ಈಗ್ಲೂ ಕೂಡ ಶೋಷಣೆ ಆಗ್ತಾ ಇದೆ. ಹಾಗಾಗಿ ಈ ತಪ್ಪನ್ನ ಮಾಡ್ತಾ ಹೋಗ್ಬೇಡಿ. ನೋಡಿ ಹೆಣ್ಮಕ್ಳೇ, ನಾನು ನನ್ನ ಅಕ್ಕ ತಂಗಿರಿಗೆ ಹೇಳೋದಿಷ್ಟೇ, ನೀವು ಹೇಗಿದ್ರೋ ನೀವು ಹಾಗೆ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ಹೋಗಿ. ನೋಡಿ, ಗಂಡಸ್ರಿಗೆ ಯಾವತ್ತಾದ್ರೂ ನೋಡಿ, ಇವತ್ತು ಕೂಡ ಸಲ್ಮಾನ್ ಖಾನ್, ಶಾರುಖ್ ಖಾನ್ ಹೀರೋ ಆಗೇ ಇರ್ತಾರೆ. ಆದ್ರೆ ಹೆಣ್ಮಕ್ಳಿಗೆ ಯಾಕೆ ಈ ಶೆಲ್ಫ್ ಲೈಫು, ಯಾಕೆ ಹೆಣ್ಮಕ್ಳನ್ನ ಅಕ್ಸೆಪ್ಟ್ ಮಾಡಲ್ಲ? ಹೆಣ್ಮಕ್ಳು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಯಾಕೆ ನಾವು ಸಮಾಜಕ್ಕೆ ಹೇಳಕ್ ಬಿಡ್ಬೇಕು? ಯಾವತ್ತೂ ತಿಳ್ಕೊಳ್ಳಿ, ನೀವು ಪಡ್ತಾ ಇದ್ದೀರಾ ನೋವು, ಸಮಾಜ ಯಾವ ಸಮಾಜನೂ ಬರಲ್ಲ. ನೀವು ಹೊಟ್ಟೆ ಹಸ್ಕೊಂಡಿದ್ರೆ ಸಮಾಜ ನಿಮ್ಗೆ ಊಟ ಹಾಕಲ್ಲ. ಹಾಗಾಗಿ ಕಷ್ಟ ಪಡ್ತಾ ಇದ್ರೆ ಅದರಿಂದ ಆಚೆ ಬನ್ನಿ. ಯಾವುದೇ ಕಾರಣಕ್ಕೂ ಡಿಸ್ಫಂಕ್ಷನಲ್ ರಿಲೇಶನ್ಶಿಪ್ಪಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪ್ರಾಣ ಕಳ್ಕೋಬೇಕು, ನಾನು ಸಮಾಜ ಫೇಸ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕೆಟ್ಟ ನಿರ್ಧಾರಕ್ಕೆ ಬರಬೇಡಿ. ಯಾವತ್ತು ಹೇಳ್ತಾರೆ ಧೈರ್ಯಂ ಸರ್ವತ್ರ ಸಾಧಯತೆ ಅಂತ ಹೇಳಿ. ಒಂದು ತೋಟ ತಿಂದರೂ ಕೂಡ ನಾವು ಡಿಗ್ನಿಟಿಯಿಂದ ತಿನ್ಬೇಕು, ಸೆಲ್ಫ್ respect ತಿನ್ನಬೇಕು. ದಯವಿಟ್ಟು ಆ ಹೆಣ್ಣನ್ನ ತುಂಬಾ ಚೆನ್ನಾಗಿ ರಕ್ಷಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.